ರೈತರಿಗೆ ಅನ್ಯಾಯ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಭಾರತೀಯ ಜನತಾ ಪಕ್ಷಕ್ಕೆ, ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಬೇಕೇ ಬೇಕು. ಕಳಪೆ ಬೀಜ ವಿತರಣೆ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳಪೆ ಬೀಜ ವಿತರಣೆ ಮಾಡಲು ಕೈ ಜೋಡಿಸಿದ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ರೈತ ಸಂಘಕ್ಕೆ, ರೈತ ಮೋರ್ಚಾಕ್ಕೆ. ರೈತರ ಬಗ್ಗೆ ಕಾಳಜಿ ಇಲ್ಲ ಸರ್ಕಾರಕ್ಕೆ, ರೈತರ ಬಗ್ಗೆ ಕಾಳಜಿ ಇಲ್ಲ ಸರ್ಕಾರಕ್ಕೆ, ರೈತರ ಬಗ್ಗೆ ಕಾಳಜಿ ಇಲ್ಲ ಶಾಸಕರಿಗೆ.
ಗುಲ್ಬರ್ಗ ಡಿ ಸಿ ಅವರು ಲೇಡಿ ಇದ್ದಾರೆ ಅವರು. ಹೌದು, ಹೋದ ವರ್ಷನೂ ನೂರು ಕೋಟಿ ಇದೇ ರೀತಿ ಇನ್ನೂ ಸರ್ವೆ ಮಾಡಿ ಕಟಿಂಗ್ ಆಗಿಲ್ಲ ಸರ್. ಅದು ನಮ್ಮ ರೈತರಿಗೆ ಗೊತ್ತಾಗಿಲ್ಲ ಅಂತ ತೋರ್ಸತ್ತೆ. ಇನ್ನೂ ಇನ್ನೂ ಸರ್ವೆ ಫುಲ್ ಫೈನಲ್ ಕಟಿಂಗ್ ಆಗಿಲ್ಲ. ಆಗಲೇ ಮಧ್ಯಂತರ ಮಧ್ಯಂತರವಾಗಿ ಎಪ್ಪತ್ತೇಳು ಕೋಟಿ ರೂಪಾಯಿ ಒಂದು ವಾರದಾಗ ರೈತರ ಅಕೌಂಟ್ಗೆ ಜಮಾ ಮಾಡಕತ್ತಾರೆ. ಅದಕ್ಕೆ ನೀವು ಯಾವಾಗ ಜಮಾ ಮಾಡ್ತೀರಿ? ನಿಮ್ಮ ಜಿಲ್ಲಾಧಿಕಾರಿಗಳು ಯಾವತ್ತು ಅವ್ರ ಪಾದ ನಮ್ಮ ರೈತರು ಹೊಲಕ್ಕೆ ಬೀಳ್ತದಂತ ನಾವು ಕಾಯಕತ್ತೀವಿ. ಅದಕ್ಕೆ ಇದು ಆಗ್ಬೇಕು ಸರ್, ವಿಮಾ ಕಂಪ್ನಿ. ಆಮೇಲೆ ಸರ್ವೆ ವಾಸ್ತವ ಆಗ್ಬೇಕು. ಮತ್ತು ವಿಮಾ ಕಟ್ಟಿದವ್ರಿಗೆ ಅಟ್ಟೆ ಅಲ್ಲ, ವಿಮಾ ಕಟ್ಟದೇ ಇದ್ರ ರೈತರದು ಸರ್ವೆ ಆಗ್ಬೇಕು, ಅದು ರಿಪೋರ್ಟ್ ಹೋಗ್ಬೇಕು ಸರ್ಕಾರಕ್ಕೆ. ಆಮೇಲೆ ನೀವು ವಿಮಾ ನಾಳೆನ ಲಾಸ್ಟ್ ಡೇಟ್ ಅಂದ್ರೆ ಅವ್ರು ಎಲ್ಲಿದ್ ಕೊಡೋದು? ಅವ್ರಿಗೆ ಗೊತ್ತೇ ಇಲ್ಲ ರೈತರಿಗೆ. ನೋಡ್ರಿ, ವಿಮಾ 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 ಕಟ್ಟಿದವ್ರು ಬಹಳ ಜನ ಇದ್ರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅದಕ್ಕೆ ಸಮಯ ಕೊಡ್ರಿ, ಅದು ಸಮಯ ಕೊಟ್ರೆ ನಿಮ್ಗೆ ಏನು ದಾಖಲಾತಿ ಕೊಡೋದನ್ನ ಕೊಡ್ತಾರೆ. ಒಂಬತ್ತನೇ ತಾರೀಕಿನ ತನ ನಾವು ನಿಮ್ಗೆ ಸಮಯ ಕೊಡ್ತೀವಿ. ಒಂಬತ್ತನೇ ತಾರೀಕಿನ ಒಳಗೆ ನಮ್ಮದು ಸರ್ವೆ ಆಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಲೇಬೇಕಾದಂಥ ಸ್ಥಿತಿ ನಿರ್ಮಾಣ ಆಗ್ತದೆ ತಾಲೂಕಿನಲ್ಲಿ. ಅದಕ್ಕೆ ಏನು ನಿಮ್ಮ ನಮ್ಮ ಭರವಸೆ ಕೊಟ್ಟಿರಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವಿನ್ನೂ ಒಂದು ಐದು ದಿವಸ ತಡೀನು. ನೀವು ಐದು ದಿವಸದಾಗ ಮತ್ತೆ ತೊಗರಿ ಯಾರು ಅರ್ಜೆಂಟಾಗಿ ರಾಶಿ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಹೊಲಗೊಳಗೆ ಸಾಧ್ಯ ಆದ್ರೆ ನಿಮ್ಮ ಮೊಬೈಲ್ನಾಗ ಅದಾವಲ್ಲ ರೆಕಾರ್ಡ್ ವಿಡಿಯೋ ಎಲ್ಲ ನಿಮ್ಮ ಹೊಲದಾಗ ವಿಡಿಯೋ ಮಾಡ್ಕೊರಿ. ಪ್ರತಿಯೊಬ್ಬರು ವಿಡಿಯೋ ಮಾಡ್ಕೊಡ್ರಿ, ವಿಡಿಯೋ ಇಟ್ಕೋರಿ. ಅದಕ್ಕೆ ಸರ್ವೆ ಮಾಡೋ ಹೊತ್ನಾಗ ನಿಮ್ಗೇನು ಆ ನಿಮ್ಮ ವಿಮಾ.